ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಲ್ಯಾಣಾಚಾರ್ ಜೋಶಿ ಬಳೂರ್ಗಿ ಅಂತ. ನಾನು ಗುಲ್ಬರ್ಗಾ ನಿವಾಸಿಯಾಗಿದ್ದೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಆನಂದ ತೀರ್ಥ ಗುರುಭ್ಯೋ ನಮಃ. ಶ್ರೀಮದ್ ಸತ್ಯಾಭಿದ್ಧಕರಾಬ್ಜೋತಾನ್ 50 ವರ್ಷ ಪೂಜಕಾನ್ ಸತ್ಯಪ್ರಮೋ ತೀರ್ಥಾರ್ಯಾನ್ ನೌಮಿನ್ಯಾಸುದಾರತಾನ್. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮಿತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಈಗ ಅಮಾವಾಸ್ಯೆ ಬಗ್ಗೆ ಹೇಳಬೇಕು ಅಂತಂದರೆ, ಅಮಾವಾಸ್ಯೆ ದಿನ ಹುಟ್ಟಿದಂಥ ಮಗು, ಆ ಮಗುವಿಗೆ ಕೂಸಿಗೆ ಅನಿಷ್ಟ. ಅಮಾವಾಸ್ಯೆ ಹುಟ್ಟಿದ್ದು ಆ ಕೂಸಿಗೆ ಅನಿಷ್ಟ ಇರೋದರಿಂದ ಅದಕ್ಕೆ ಶಾಂತಿ ಅಂತ ಹೇಳಿದ್ದಾರೆ. ಕುಹು ಜನನ ಶಾಂತಿ ಅಂಥೇಳು, ಕುಹು ಜನನ ಶಾಂತಿಯನ್ನು ಮಾಡಬೇಕು ಅಂತ. ಆ ಕೂಸಿಗೆ ಯಾಕೆ ಅರಿಷ್ಟ ಅಂತಂದರೆ, ರಾಹುಕಾಲ ಅಂತ ನಾವು ಅಂತೇವೆ, ಆ ರಾಹುಕಾಲದ ದೋಷವೇ ಈ ಅಮಾವಾಸ್ಯೆಯ ದೋಷ. ಚಂದ್ರ ಅವತ್ತಿನ ದಿವಸ ಕಾಣಿಸೋದಿಲ್ಲ, ಆ ಚಂದ್ರನ ರಸ ಕಿರಣಗಳು ಭೂಮಿಗೆ ಬರೋದಿಲ್ಲ. ಹಾಗಾಗಿ ಆ ಕೂಸಿಗೆ ಅನಿಷ್ಟ ಆಗೋದ್ರಿಂದ ಅದಕ್ಕೆ ಕುಹು ಜನನ ಶಾಂತಿ ಅಂತಕೊಂಡು ಆ ಕೂಸಿಗೆ ಶಾಂತಿಯನ್ನು ಮಾಡಿಸಿ ಆಮೇಲೆ ನಾಮಕರಣವನ್ನು ಮಾಡಬೇಕು ಅಂತ ಹೇಳ್ಕೊಂಡು ನಕ್ಷತ್ರ ಚಿಂತಾಮಣಿ ಮತ್ತು ನಕ್ಷತ್ರ ಚೂಡಾಮಣಿಯೊಳಗೆ ಅದನ್ನು ಹೇಳಿದ್ದಾರೆ. ಇನ್ನು ಅಮಾವಾಸ್ಯೆಯ ದಿನಾನೇ ಯಾಕೆ ನಮಗೆ ಆಕ್ಸಿಡೆಂಟ್ಗಳಾಗ್ತವೆ ಮತ್ತು ಏನಾದರೂ ದುಷ್ಟ ಪರಿಣಾಮಗಳಾಗ್ತವೆ ಅನ್ನೋದಕ್ಕೆ ಕಾರಣ ಅಂತಂದರೆ, ಅಮಾವಾಸ್ಯೆ ಇರೋದೇ ಪಿತೃಗಳ ಉದ್ದೇಶ. ಪಿತೃಗಳ ಪ್ರೀತಿ ಅಮಾವಾಸ್ಯೆ ದಿನ. ಪೌರ್ಣಿಮೆ ದೇವಲೋಕ, ದೇವತೆಗಳಿಗೆ ಪ್ರೀತಿಯಾದಂಥದ್ದು ಪೌರ್ಣಿಮೆ. ಅದಕ್ಕೆ ಪೌರ್ಣಿಮೆ ದಿವಸ ಚಂದ್ರ ಪೂರ್ಣವಾಗಿರ್ತಾನೆ, ಅಮಾವಾಸ್ಯೆ ದಿವಸ ಚಂದ್ರ ಇರೋದೇ ಇಲ್ಲ. ಹೀಗಾಗಿ ಅಮಾವಾಸ್ಯೆ ಪಿತೃಗಳಿಗೆ ತೃಪ್ತಿಕರವಾಗಿರೋದ್ರಿಂದ ಅವತ್ತು ಪ್ರೇತಾದಿಗಳು ತಿರುಗ್ತಾ ಇರ್ತವೆ. ಪ್ರೇತ ಜನ್ಮ ಅಂದರೆ ಕರ್ಮ ಯಾರಿಗೆ ಆಗೋದಿರೋದಿಲ್ಲ ಅಂಥವರು ಆ ಪ್ರೇತ ಜನ್ಮವನ್ನು ಹೊಂದಿ ಆ ಪ್ರೇತ ರೂಪದಲ್ಲಿ ತಿರುಗುತ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಆ ಪ್ರೇತಗಳು ತಿರುಗುವ ಸಮಯದಲ್ಲಿ ಯಾವುದಾದ್ರೂ ಅವಘಡಗಳು ಸಂಭವಿಸ್ತವೆ. ಆಕ್ಸಿಡೆಂಟ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಅವಘಡ ಆಗಬೇಕು ಅಂತಂದರೆ ಆ ಪ್ರೇತಗಳು ತಿರುಗುವ ಸಮಯದಲ್ಲಿ, ಆ ಪ್ರೇತಗಳೇನು ಓಡಾಡ್ತವೆ ಅಂಥ ಸಮಯದಲ್ಲಿ ಮಾತ್ರ ಈ ಅವಘಡಗಳು ಸಂಭವಿಸ್ತವೆ. ಅದಕ್ಕೆ ಈ ಅಮಾವಾಸ್ಯೆ ದಿನ ಅವಾಯ್ಡ್ ಮಾಡ್ತಾರೆ. ಅಮಾವಾಸ್ಯೆ ಯಾವಾಗಲೂ ಅಮಾವಾಸ್ಯೆ ದಿನ ಊರುಗಳಿಗೆ ಹೋಗಬಾರ್ದು ಅಥವಾ ಅಮಾವಾಸ್ಯೆ ದಿನ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಬಾರ್ದು ಅಂತ ತಿಳ್ಕೊಂಡು ಅದನ್ನು ತಿಳಿಸ್ತಾರೆ. ಸದಾಚಾರ ಸ್ಮೃತಿಯಲ್ಲಿ ಇದರ ಬಗ್ಗೆ ಹೇಳಿದ್ದಾರೆ. ಆ ರೀತಿ ಅಮಾವಾಸ್ಯೆಯ ಪರಿಕಲ್ಪನೆಯನ್ನು ನಾವು ಇಟ್ಕೋಬೇಕು. ಆ ಪ್ರೇತಗಳು ಯಾಕಾಗ್ತವೆ ಅಂತಂದರೆ ಕರ್ಮ. ಈ ನಾವು ವಿಧಿಗಳನ್ನು ಮಾಡಬೇಕು. ಯಾರು ಸತ್ತು ಹೋಗ್ತಾರೆ ಅಂಥವರ ಬಗ್ಗೆ ಪಿಂಡಾದಿಗಳನ್ನು ದಾನ ಮಾಡಬೇಕು. ಆ ಪಿಂಡಾದಿಗಳ ದಾನ ಆಗಲಿಲ್ಲ ಅಂತಂದರೆ ಅದು ಕರ್ಮ ಆಗೋದಿಲ್ಲ. ಆ ಕರ್ಮ ಆಗಲಿಲ್ಲ ಅಂತಂದರೆ ಅವರಿಗೆ ಪ್ರೇತ ಜನ್ಮ ಹೋಗೋದಿಲ್ಲ. ಹೀಗಾಗಿ ಆ ಪ್ರೇತ ಜನ್ಮ ಹೋಗೋವರೆಗೂ ಆ ಪ್ರೇತಗಳು ಈ ತಿರುಗ್ತಾ ಇರ್ತಾರೆ. ಅಮಾವಾಸ್ಯೆ ದಿವಸ ಅವು ಹೆಚ್ಚಾಗಿ ತಿರುಗ್ತಾರೆ. ಆದ್ದರಿಂದ ಆ ತಿರುಗುವಂಥ ಸಮಯದಲ್ಲಿ ನಾವು ಯಾರಾದರೂ ಅದಕ್ಕೆ ಅಡ್ಡಿಯಾದರೆ ಅಲ್ಲಿ ಅವಘಡ ಸಂಭವಿಸೋದು ನಿಶ್ಚಿತ ಅಂತ ಅದು ಈ ಗರುಡ ಪುರಾಣದಲ್ಲಿಯೂ ಕೂಡ ಇದರ ಬಗ್ಗೆ ಹೇಳಿದ್ದಾರೆ. ಅಮಾವಾಸ್ಯೆ ಮತ್ತು ಕರಿ, ಕರಿ ಅಂದರೂ ಕೂಡ ಈ ಶಾಸ್ತ್ರೋಕ್ತವಾದಂಥ 5 ಕರಿಗಳಿವೆ. ನಮಗೆ ಕರಿ ಅಂದರೆ ಎಲ್ಲ ಅಮಾವಾಸ್ಯೆಗೂ ಕರಿ ಇರ್ತದೆ. ಆ ಎಲ್ಲ ಅಮಾವಾಸ್ಯೆ ಕರಿ ಇದ್ರೂ ಆ ಉಳಿದ ಕರಿಗಳಿಗೆ ಏನೂ ಸಂಬಂಧ ಇಲ್ಲ. 5 ಕರಿಗಳು ಮಾತ್ರ ಶಾಸ್ತ್ರೋಕ್ತ. ಯಾವುದು ಅಂತಂದರೆ ಬಾದಾಮಿ ಅಮಾವಾಸ್ಯೆ ಕರೆ, ಆಮೇಲೆ ಸಂಕ್ರಾಂತಿ ಕರೆ, ಗ್ರಹಣ ಕರಿ ಮತ್ತು ಅಯನ ಕರಿ ಅಂತ. ಅಂದರೆ ಏನು ಉತ್ತರಾಯಣ ದಕ್ಷಿಣಾಯನ ಏನು ಚೇಂಜ್ ಆಗ್ತದೆ ಅವಾಗ ಆಗ್ತಕ್ಕಂಥ ಕರಿ. ಈ ಕರಿಗಳು 5, ಹೋಳಿ ಹುಣ್ಣಿಮೆ ಕರಿ, ಈ ರೀತಿ 5 ಕರಿಗಳು ಶಾಸ್ತ್ರೋಕ್ತವಾಗಿವೆ. ಇಂಥ ಕರಿ ದಿನದಲ್ಲಿಯೂ ಕೂಡ ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ, ಮಾಡಬಾರ್ದು ಅಂತಕೊಂಡು ಈ ಸದಾಚಾರ ಸ್ಮೃತಿಯಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಆ ಕರಿಯ ದಿವಸ ಕೂಡ ಈ ಪ್ರೇತಗಳು ಎಲ್ಲ ಅಡ್ಡಾಡ್ತಾ ಇರ್ತವೆ. ಭೂತ ಪ್ರೇತಾದಿಗಳಿಗೆ ಅವು ಪ್ರೀತಿಯಾದಂಥ ಕರಿ ಮತ್ತು ಅಮಾವಾಸ್ಯೆ. ಅದಕ್ಕೆ ಅವತ್ತಿನ ದಿವಸ ನೀವು ಯಾವುದೂ ಶುಭ ಕೆಲಸಗಳನ್ನು ಮಾಡಬಾರದು ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಪವರ್ಫುಲ್ ಆದಂಥ ಅಮಾವಾಸ್ಯೆ ಅಂತಂದರೆ ಅದು ಬಾದಾಮಿ ಅಮಾವಾಸ್ಯೆ. ಬಾದಾಮಿ ಅಮಾವಾಸ್ಯೆ ಮತ್ತು ಬಾದಾಮಿ ಅಮಾವಾಸ್ಯೆ ಕರಿ, ಮರುದಿವಸ ಬರ್ತಕ್ಕಂಥ ಬಾದಾಮಿ ಅಮಾವಾಸ್ಯೆ ಕರಿ ಇದು ಪವರ್ಫುಲ್ ಆಗಿರ್ತಕ್ಕಂಥದ್ದು. ಅವತ್ತಿನ ದಿವಸ ಏನೂ ಕೂಡ ನಾವು ಶುಭ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ನಾವು ಮಾಡಿದರೆ ಅದರಿಂದ ಅನಿಷ್ಟ ನಮಗೆ ಉಂಟಾಗ್ತದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಮಾವಾಸ್ಯೆ ದಿವಸ ಮಗು ಹುಟ್ಟಿದ್ರೆ ಅದಕ್ಕೆ ಕುಹು ಜನನ ಶಾಂತಿ ಅಂತ ತಿಳ್ಕೊಂಡಿದೆ. ಆ ಕುಹು ಜನನ ಶಾಂತಿಯನ್ನು ಮಾಡಿ ಆ ಅನಿಷ್ಟವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಆ ಕುಹು ಜನನ ಶಾಂತಿ ಮಾಡದೇ ಇದ್ದರೆ ಆ ಕೂಸಿಗೆ ಅನಿಷ್ಟ ಆಗೋದು ನಿಶ್ಚಿತ ಅಂತಕೊಂಡು ನಕ್ಷತ್ರ ಚಿಂತಾಮಣಿಯಲ್ಲಿ ತಿಳಿಸಿದ್ದಾರೆ. ಇಲ್ಲಿಯವರೆಗೆ ಈ ಅಮಾವಾಸ್ಯೆಯ ಬಗ್ಗೆ ನನಗೆ ತಿಳಿದಷ್ಟು, ನನ್ನ ಗಮನಕ್ಕೆ ಬಂದಂತೆ ನಾನು ನಿಮಗೆಲ್ಲ ತಿಳಿಸಿದ್ದೇನೆ. ಮುಂದಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಭೇಟಿಯಾಗ್ತೇನೆ. ನಮಸ್ಕಾರ.